Tirupati ladduವಿನಲ್ಲಿ ಹಂದಿ ದನದ ಕೊಬ್ಬು, ಮೀನಿನ ಎಣ್ಣೆ ಬಳಸಿರುತ್ತಾರೆ ಎನ್ನುವುದಾಗಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗಿರುವ ಎನ್ chandrubabu naydu ಅವರು ಆರೋಪಿಸಿದ್ದರು. ಇದು ಎಲ್ಲೆಡೆ ವಿವಾದಕ್ಕೆ ಸಹ ಕಾರಣವಾಗಿತ್ತು. ಹೌದು, ತಿರುಪತಿಯ ಭಕ್ತರ ನಂಬಿಕೆಗೆ ಇದು ಧಕ್ಕೆ ತಂದಿತ್ತು. ಪವಿತ್ರವಾದ ಪ್ರಸಾದ ಎಂದು ಕಣ್ಣಿಗೆ ಒತ್ತಿಕೊಂಡು ತಿನ್ನುವ ಪ್ರಸಾದದ ಬಗ್ಗೆ ಈ ರೀತಿ ಹೇಳುತ್ತಿರುವುದು ಎಲ್ಲರ ಆಕ್ರೋಶಕ್ಕೆ ಸಹ ಕಾರಣವಾಗಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಎಲ್ಲೆಡೆ ವಾದ ವಿವಾದಗಳು ಸೃಷ್ಟಿಯಾಗಿತ್ತು. ಈ ಬಗ್ಗೆ chandrubabu naydu ವಿರುದ್ಧ ಟಿಟಿಡಿ ಅಧಿಕಾರಿಗಳು ಸಹ ವಾದಿಸಿದ್ದರು. ಆದರೆ ಇದೀಗ chandrubabu naydu ಅವರು ಆರೋಪಿಸಿದ್ದ ಆರೋಪ ಸತ್ಯ ಎಂಬುದಾಗಿ ಬಯಲಿಗೆ ಬಂದಿದೆ. ಹೌದು, ವಿಶ್ವವಿಖ್ಯಾತ Tirupati ladduವಿನ ತಯಾರಿಕೆಯಲ್ಲಿ ಗುಣಮಟ್ಟವಿಲ್ಲದ ಪದಾರ್ಥಗಳು ಬಳಕೆಯಾಗುತ್ತಿದೆ. ಅಂದರೆ ಹಂದಿ ಕೊಬ್ಬು, ದನದ ಕೊಬ್ಬು, ಮೀನಿನ ಎಣ್ಣೆ ಬಳಸಲಾಗುತ್ತಿದೆ ಎಂದು chandrubabu naydu ಅವರು ಆರೋಪಿಸಿದ್ದರು. chandrubabu naydu ಅವರು ಆರೋಪಿಸಿದ್ದ ಬೆನ್ನಲ್ಲೇ Tirupati ladduವಿನ ಪರೀಕ್ಷೆ ಮಾಡಲಾಗಿತ್ತು. ಹೌದು, Tirupati laddu ತಯಾರಿಸುವ ತುಪ್ಪದಲ್ಲಿ ಹಂದಿಯ ಕೊಬ್ಬು, ದನದ ಕೊಬ್ಬು, ಪಾಮಾಯಿಲ್, ಸೋಯಾಬೀನ್, ಸೂರ್ಯಕಾಂತಿ ಎಣ್ಣೆ, ಇನ್ನು ಮೆಕ್ಕೆಜೋಳದ ಎಣ್ಣೆ ಬೆರೆಸಿದ ಕಡಿಮೆ ಗುಣಮಟ್ಟದ ತುಪ್ಪ ಬಳಕೆ ಮಾಡಲಾಗುತ್ತಿದೆ ಎಂದು ಖಚಿತವಾಗಿದೆ. ಹೌದು, Tirupati ladduವಿನ ಪರೀಕ್ಷೆ ಮಾಡಿದ ಲ್ಯಾಬ್ ರಿಪೋರ್ಟ್ನಲ್ಲಿ ಈ ವಿಷಯ ಈಗ ಬೆಳಕಿಗೆ ಬಂದಿದೆ. ಆದ್ದರಿಂದ ತಿರುಪತಿಯಲ್ಲಿ ದೇವರ ಪ್ರಸಾದದ ವಿಚಾರದಲ್ಲಿ ನಡೆಯುತ್ತಿರುವ ಈ ಅಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎನ್ನುವುದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.